ಖ್ಯಾತ ಹಿಂದೂಸ್ತಾನಿ ಗಾಯಕಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಸ್ಮರಣಾರ್ಥ ಸ್ಥಾಪಿಸಲ್ಪಟ್ಟಿರುವಂಥ ಸಂಗೀತ ವಿಶ್ವವಿದ್ಯಾಲಯ ಮತ್ತು ಪ್ರದರ್ಶಕ ಕಲೆಗಳ ಮಹಾವಿಶ್ವವಿದ್ಯಾಲಯ ಹುಬ್ಬಳ್ಳಿಯ ಶಾಖೆಯನ್ನು ಬಂದ್ ಮಾಡಲಾಗುತ್ತೆ ಅನ್ನುವಂಥ ಒಂದು ಆಘಾತಕರ ಆದಂಥ ಒಂದು ಸುದ್ದಿ ಹೊರಬಿದ್ದಿದೆ. ಎಲ್ಲೋ ಒಂದು ಕಡೆ ಉತ್ತರ ಕರ್ನಾಟಕ ಭಾಗದ ಧಾರವಾಡದ ಮಂದಿಗೆ ಇದು ಬಹಳಷ್ಟು ಆಘಾತವನ್ನು ತಂದಿದೆ. ಯಾಕೆಂತಂದರೆ ಹಿಂದೂಸ್ತಾನಿ ಮೇರು ಪರ್ವತ ಅಂತ ಅನಿಸ್ಕೊಂಡಿರುವಂಥ ಗಂಗೂಬಾಯಿ ಹಾನಗಲ್ ಅವರ ಹೆಸರಲ್ಲಿ ಸ್ಥಾಪಿಸಲ್ಪಟ್ಟಿರುವಂಥ ಈ ಒಂದು ವಿಶ್ವವಿದ್ಯಾಲಯ ಆ ಭಾಗದ ಅಷ್ಟೇ ಅಲ್ಲದೆ ಇಡೀ ದೇಶಾದ್ಯಂತ ಹಿಂದೂಸ್ತಾನಿ ಸಂಗೀತ ಅದ್ ಅಭ್ಯಾಸ ಮಾಡುವಂಥವ್ರಿಗೆ, ಅಧ್ಯಯನ ಮಾಡುವಂಥವ್ರಿಗೆ, ಸಾಕಷ್ಟು ಕಲಾವಿದರಿಗೆ ಒಂದು ರೀತಿಯಿಂದ ತವರು ಅನ್ನಿಸ್ಕೊಂಡಿತ್ತು ಮತ್ತು ಹೆಮ್ಮೆಯ ಪ್ರತೀಕ ಕೂಡ ಆಗಿತ್ತು. ಆದರೆ ಒಮ್ಮಿಂದೊಮ್ಮೆಲೆ ಸರ್ಕಾರ ಯಾಕೆ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ? ಮೈಸೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಈ ವಿಶ್ವವಿದ್ಯಾಲಯ ಕಾರ್ಯನಿರ್ವಹಿಸ್ತಾ ಇದ್ರೂ ಕೂಡ ಹುಬ್ಬಳ್ಳಿಯಲ್ಲಿರುವಂಥ ಇದರ ಶಾಖೆಯನ್ನು ಯಾಕೆ ಬಂದ್ ಮಾಡುವತ್ತ ಈ ಸರ್ಕಾರ ದೃಷ್ಟಿಯನ್ನು ಹರಿಸ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಈ ಬಗ್ಗೆ ಈ ವಿಚಾರ ಗೊತ್ತಾದ ತಕ್ಷಣವೇ ಹುಬ್ಬಳ್ಳಿ ಧಾರವಾಡ ಭಾಗದವರಾಗಿರ್ಬೋದು ಮತ್ತು ಬೇರೆ ಬೇರೆ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಅನುಯಾಯಿಗಳಾಗಿರ್ಬೋದು, ಅವರ ಪರಂಪರೆಯಲ್ಲಿ ಸಂಗೀತವನ್ನು ಮುಂದುವರ್ಸ್ಕೊಂಡು ಬಂದಿರುವಂಥವರಾಗಿರ್ಬೋದು, ಸಾಕಷ್ಟು ಜನ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಪೈಕಿ ಖ್ಯಾತ ಹಿಂದೂಸ್ತಾನಿ ಗಾಯಕಿಯಾಗಿರುವಂಥ ಸಂಗೀತ ಕಟ್ಟಿಯವರು ಏನು ಹೇಳ್ತಾರೆ, ಈಗ ನಾವು ಅವ್ರ ಜೊತೆ ಇದ್ದೇವೆ. Samyukta Karnataka ಡಿಜಿಟಲ್ ಮೀಡಿಯಾದ ವತಿಯಿಂದ ವೀಕ್ಷಕರ ಪರವಾಗಿ ನಾನು ಒಂದಷ್ಟು ಪ್ರಶ್ನೆಯನ್ನು ಇಟ್ಕೊಂಡು ಬಂದಿದ್ದೇನೆ. ಸಂಗೀತ ಕಟ್ಟಿಯವರು ಈ ವಿಚಾರವನ್ನು ತಿಳಿದಾಗ ಏನು, ಯಾವ ರೀತಿಯಾಗಿ ಅವರು ಪ್ರತಿಕ್ರಿಯೆ ಕೊಡ್ತಾರೆ, ಬನ್ನಿ ಕೇಳುವ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗ ಒಂದು ಆಘಾತಕಾರಿ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇದೆ. ಏನು ಅಂದರೆ, ಗಂಗೂಬಾಯಿ ಹಾನಗಲ್ ಅವರ ಹೆಸರಲ್ಲಿ ಇರುವಂಥ ಈ ಒಂದು ವಿಶ್ವವಿದ್ಯಾಲಯದ ಒಂದು ಬ್ರಾಂಚ್ ಹುಬ್ಬಳ್ಳಿಯಲ್ಲಿ ಏನು ಕೆಲಸ ಮಾಡ್ತಾ ಬಂದಿದೆ, ಅದನ್ನು ಕ್ಲೋಸ್ ಮಾಡಬೇಕು ಅಥವಾ ಮಾಡ್ತಾರೆ ಅನ್ನುವಂಥದ್ದು ಸುದ್ದಿ ಹರಿದಾಡ್ತಾ ಇದೆ. ಈ ಸುದ್ದಿ ನಿಮ್ಮ ಕಿವಿಗೆ ಬಿದ್ದಾಗ ನಿಮ್ಗೆ ಏನು ಅನಿಸ್ತು?
ಸುದ್ದಿಗಳು ಭಾಳ ಬರ್ತಾ ಇರ್ತಾವೆ ದಿನ ಬೆಳಗಾದ್ರೆ. ಸೊ ನಮಗೂ ಇದು ಒಂದು ಸುದ್ದಿ ಇರ್ಬೋದು ಅಂತ ಅಂದ್ಕೊಂಡೆ. ಆದ್ರೆ ವಾಸ್ತವಿಕವಾಗಿ ಇದು ಖರೇನ ಬಂದ್ ಮಾಡ್ಲಿಕತ್ತಾರ ಅಂತಂದ್ರೆ ಅದು ನಿಜವಾದ ಆಘಾತ. ಯಾಕಂದರೆ ಇದು ಹೆಂಗೆ ಯಾಕಾಯಿತು ಅಂತ ಪ್ರಶ್ನೆ ಮಾಡೋದಕ್ಕಿಂತ ಇದು ಯಾಕೆ ಆಗಬೇಕು, ಇದು ಆಗಬಾರ್ದಾಗಿತ್ತು. ಸುಮ್ಮನೆ ಸುದ್ದಿಯಾಗೆ ಉಳಿದು ಹಾಗೆ ಗಾಳಿಯಲ್ಲಿ ಹೋಗಿ ಮತ್ತೊಂದು ಸುದ್ದಿ ಬರೋ ತನಕ ಹೇಳ್ತಾವಲ್ಲ, ಸುದ್ದಿಗಳು ಬರ್ತಿರ್ತಾವೆ, ಎಷ್ಟು ಗಾಳಿ ಮಾತು ಅಂತ ಅನ್ ಅನ್ಸಿತ್ತು ನಮ್ಗೆ, ಆಗಲಿಕ್ಕಿಲ್ಲ ಅಂತ. ಆದ್ರೆ ನನಗನ್ಸೋ ಮಟ್ಟಿಗೆ ಇದು ಕಾಂಕ್ರೀಟಾಗಿ ಇದು ಮಾಡೇ ಮಾಡ್ತಾರಂತ ಡಿಸಿಷನ್ ತೊಗೊಳ್ಳೋಷ್ಟ್ರ ಮಟ್ಟಿಗೆ ಆಗ್ಯದ ಅಂತಂದ್ರೆ ನಮ್ಮ ಸರ್ಕಾರ ಭಾಳ ಎಚ್ಚರ ವಹಿಸ್ಬೇಕು. ಸರ್ಕಾರ ಮಾಡಬೇಕಾದ ಕೆಲಸ ಇದು. ಯಾಕೆಂದರೆ ಸರ್ಕಾರಿ ಇದನ್ನು ಆ ಕೆಲಸ ಮಾಡಿದರೆ ಜನಸಾಮಾನ್ಯರಿಗೆ ಪಾಪ ಅನುಕೂಲ ಆಗ್ತದೆ. ಹಕ್ಕಿರೋದೇ ನಮ್ಮ ಸರ್ಕಾರಕ್ಕೆ, ಅಂದರೆ to implement things.
S,
So ಅದು ಆಘಾತ ಅಂದರೆ ನನಗಿನ್ನೂ ಅಕ್ಸೆಪ್ಟ್ ಮಾಡ್ಕೊಳಿಕ್ಕೆ ಆಗವಲ್ತು ಅದನ್ನು ಆ್ಯಕ್ಚುಲಿ.
ಭಾಳ ನಿಮಗೆ ಓಕೆ.
ಹಾಂ
ಈಗ ಈಗ ಸರ್ಕಾರ ಕೊಡ್ತಾ ಇರುವಂಥ ಕಾರಣ ಏನು ಅಂತಂದರೆ, ಅನುದಾನ ಕೊಡೋಕೆ ಆಗ್ತಾ ಇಲ್ಲ, ಅನುದಾನದ ಕೊರತೆ ಹಿನ್ನೆಲೆಯಲ್ಲಿ ಅದನ್ನು ಮುಚ್ಚುತ್ತಾ ಇದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ಹ್ಞೂ
ಅಂದರೆ ಭಾಳಷ್ಟು ಜನ ಅಲ್ಲಿ ಬೋಧಕ ಸಿಬ್ಬಂದಿ ಇದೆ, ಬೋಧಕೇತರ ಸಿಬ್ಬಂದಿ ಇದೆ, ಅವರಿಗೆ ಕಳೆದ ಎಷ್ಟೋ ತಿಂಗಳಿಂದ ಸಂಬಳನೇ ಕೊಟ್ಟಿಲ್ವಂತೆ.
ಸಂಬಳ ಕೊಟ್ಟಿಲ್ಲ ಅನ್ನೋದು ನಿಜ. ಅದು ಕೆಲವೊಬ್ಬರು ಕಲಾವಿದರ ಮೂಲಕ ಯಾವುದೋ ಬೇರೆ ಹಿಂಗೆ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಲ್ಲ, ಉತ್ತರ ಕರ್ನಾಟಕದಲ್ಲಿ ಎಲ್ಲೇ ನಮ್ಮದು ಕಾರ್ಯಕ್ರಮ ಆದರೂ ಎಸ್ಪೆಷಲಿ ಹುಬ್ಬಳ್ಳಿ ಧಾರವಾಡದಾಗ ಈ ಮಾತು ನಾನು ಈಗ ಒಂದು ಕೆಲವು ಲಾಸ್ಟ್ ಇಯರ್ ಆಲ್ಮೋಸ್ಟ್ ಲಾಸ್ಟ್ ಮಾರ್ಚಿಂದ ಸಂಬಳ ಆಗಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಚೇಂಜ್ ಆಗ್ತಾವೆ, ಸರ್ಕಾರ ಬದಲಿ ಆಗ್ತದೆ, ಆಮೇಲೆ ಇದು ಮಿನಿಸ್ಟ್ರಿ ಬದಲಿ ಆಗ್ತದೆ, ಇದೆಲ್ಲ ಸ್ವಲ್ಪ ಟೆಕ್ನಿಕಲ್ ತಾಂತ್ರಿಕ ಕೆಲವು ಅವಶ್ಯಕ ಅಂದರೆ ಅದನ್ನು ಹೋಗ್ಲಾಡ್ಸೋಕ್ಕಾಗದೇ ಇರೋವಂಥ ಕೆಲವೊಂದು ಸ್ವ ಸಮಸ್ಯೆಗಳಿವೆ.
ಕರೆಕ್ಟ್
ಬಟ್ ಅದು ಒಂದಿಲ್ಲ ಒಂದು ದಿವಸ ಸಾಲ್ವ್ ಆಗೋವಂಥ ಸಮಸ್ಯೆ. ಸೊ ಈಗ ಈಗ ನೀರು ರಿಜ್ಯುನೇಟ್ ಮಾಡಿಟ್ಕೊಂಡು ಮತ್ತೆ ಹೊಸ ನೀರು ಹಾಕ್ತೇವಲ್ಲ, ಸೊ ಇದು ಒಂದಿಲ್ಲ ಒಂದು ದಿವಸ ಇದಕ್ಕೆ ಇದು ಬರ್ತದೆ, ಅಂದರೆ ಸೊಲ್ಯೂಷನ್ನಿಗೆ ಒಂದು ಇದು ಪ್ರ ಸಮಸ್ಯೆಗೆ ಸೊಲ್ಯೂಷನ್ ಬಂದೇ ಬರ್ತದೆ ಅಂತ ಅನ್ನೋಷ್ಟ್ರಾಗ ಬಂದೇ ಮಾಡಬೇಕು.
ಕರೆಕ್ಟ್.
ಕಾರಣ ಸಂಬಳ ಕೊಡ್ಲಿಕ್ಕಾಗ್ತಾ ಇಲ್ಲ, ನಡ್ಸ್ಕೊಂಡು ಹೋಗ್ಲಿಕ್ಕಾಗ್ತಾ ಇಲ್ಲ ಅಂತ ಕಾರಣ ಕೊಡ್ತಾ ಇರೋದ್ರನ್ನ ಇಲ್ಲ ಸರ್, ನನಗದನ್ನು ಅದು ಖರೆ ಅಂತ ನಂಗೆ ನಂಬ್ಲಿಕ್ಕೆ ಆಗಂಗಿಲ್ಲ.
ಬಟ್ ಒಂದು ಓಕೆ, ಈಗ ಸರ್ಕಾರದವ್ರು ಏನೇ ಹೇಳಿ, ಕಲೆ ಸಂಸ್ಕೃತಿ ಅನ್ನುವಂಥದ್ದನ್ನು ನಾವು ಲಾಭ ನಷ್ಟದಿಂದ ನಾವು ಅಳೆಯೋಕ್ಕಾಗೋದಿಲ್ಲ.
ಹ್ಞೂ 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 ಅಫ್ಕೋರ್ಸ್ ಪೆಟ್ರನೈಸ್ ಆಗಿದ್ದಕ್ಕೆ ಇಂಡಿಯನ್ ಆರ್ಟ್ ಬೆಳೆದಿರೋದು.
ಯಾಕಂತಂದರೆ ಹಿಂದಿನ ರಾಜ ಮಹಾರಾಜರೆಲ್ಲ ಪೋಷಣೆ ಮಾಡ್ತಾ ಬಂದಿದ್ದಾರೆ ಕಲೆಗಳನ್ನು. ಸೊ ಸೊ ಹೀಗಾಗಿ ಇಲ್ಲಿ ಇಲ್ಲಿ ಲಾಭ ಇಲ್ಲ, ಸಂಗೀತ ವಿಶ್ವವಿದ್ಯಾಲಯಕ್ಕೆ ಒಂದು ಕಾಲು ಕೋಟಿಯನ್ನು ಕೊಡಬೇಕಾಗುತ್ತೆ ಅನ್ನೋ ಒಂದು ಕಾರಣಕ್ಕೇ ಬಂದ್ ಮಾಡೋದಾದ್ರೆ ಇದು ಭಾಳ ಬೇಜಾರು ತರುವಂಥದ್ದು.
ಹ್ಞೂ ಈಗ ಗಂಗೂಬಾಯಿ ಅವರಾಗಲಿ, ಭೀಮಸೇನ್ ಜೋಶಿಯವರಾಗಲಿ, ನಮ್ಮ ಗುರುಗಳು ಬಸವರಾಜ ರಾಜಗುರುಗಳು, ಬಾಲಮುರಳಿ ಕೃಷ್ಣ, ಕಿಶೋರಿ ಅಮೋನ್ಕರ್, ಎಷ್ಟೆಷ್ಟು ಹೆಸರುಗಳವ. ಈಗ ನಮ್ಮ ಕರ್ನಾಟಕದಲ್ಲಿ ಏನು ರತ್ನರು ಏನಿದ್ದಾರಲ್ಲ, ಭೀಮಸೇನ್ ಜೋಶಿಜಿ, ಮನ್ಸೂರವರು, ಗಂಗೂಬಾಯಿಜಿ, ರಾಜ್ಗುರುಗಳು, ಹಾಂ ಇವರೆಲ್ಲರೂ ಆ ಕಾಲದೊಳಗೆ ಕರ್ನಾಟಕದಿಂದ ಹೊರಗೆ ಹೋಗಿ ಎಲ್ಲೂ ಉತ್ತರ ಹಿಂದೂಸ್ತಾನದಾಗ ಒಬ್ಬೊಬ್ರಿಗೆ ಭಾಷೆನೂ ಬರ್ತಿತ್ತು. ನಮ್ಗೆ ಇವರು ಮನ್ಸೂರ್ ಅವ್ರು ಹೇಳೋರು, ಅವ್ರಿಗೆ ಹಿಂದಿನೂ ಬರ್ತಿರ್ಲಿಲ್ಲ ಅಂತ, ಮೊದ್ಲು ಕನ್ನಡ ಅಂದ್ಬಿಟ್ರೆ ಏನೂ ಬರ್ತಿರ್ಲಿಲ್ಲ ಅಂತ. ಅಂಥದ್ದು ಅಂಥದ್ದು ಜಗದ್ವಿಖ್ಯಾತಿ ಆದರು. ಆ ಕಾಲದಾಗ ಅಷ್ಟು ಕಷ್ಟಪಟ್ಟು ಗುರುಮುಖೇನ ಈ ಒಂದು ಗಂಧರ್ವ ವಿದ್ಯೆಯನ್ನು ಕಲ್ತ್ಕೊಂಡು, ಆವಾಗೆಲ್ಲ ಏನು ಮೀಡಿಯಾ ಇರಲಿಲ್ಲ, ಏನು ಸಾಧನ ಇರಲಿಲ್ಲ, ಏನು computer, net, Google, nothing was there, internet ಅದೆಲ್ಲ ಏನೂ ಇರಲಿಲ್ಲ. ಏನಿದ್ರೂ ಗುರುವಿನ ಹುಡುಕಾಟ ಮಾಡಿ, ಗುರುವಿನ ಶೋಧ ಮಾಡಿ, ಗುರು ಸಿಕ್ಕ ಅಂತ ಅನ್ನೋಷ್ಟೊತ್ತಿಗೆ ಗುರು ಕಲಿಸ್ಬೇಕಲ್ಲ. ಅಷ್ಟು ವರ್ಷಾನು ವರ್ಷಾನುಗಟ್ಲೆ ಗುರುಗಳ ಸಂಗೀತವನ್ನು ಕಂಬದ ಹಿಂದೆ ಮನೆ ಹೊರಗೆ ನಿಂತು ಆಲಿಸಿ ಎಷ್ಟೋ ಕಲ್ತ್ಕೊಂಡು, ಆಮೇಲೆ ಯಾರಪ್ಪ ನೀನು ಕಾನ್ ಹೋಬೇಟ ಅಂತ ಕರೆದ ತಕ್ಷಣ ಯಾ ನಾನು ಹಿಂಗೆ ಬಂದೇನಿ, ಧಾರವಾಡದಿಂದ ಬಂದೇನಿ, ಹೀಗೆಲ್ಲ ವಿದ್ಯೆ ಕಲ್ತಾರೆ. ಎಷ್ಟು ಕಷ್ಟಪಟ್ಟಾರಂದ್ರೆ ಗಂಗೂಬಾಯಿ ಅವರು ಸ್ವತಃ ಹೇಳ್ತಿದ್ರು. ಅವರು ಪ್ರಯಾಣ ಮಾಡ್ತಿದ್ರಲ್ಲ ಇದಕ್ಕೆ ಪ್ರೋಗ್ರಾಮ್ಗೆ, ಅವಾಗೇನು ಮತ್ತು ಕೆಮ್ಮು ಗಿಮ್ಮ ನಮ್ಮ ಮನೆಯವ್ರು ಒಂದು ಮಾತು ಕೇಳಿದ್ರು ಅವ್ರಿಗೆ, ಅಕ್ಕ ಮತ್ತು ನಿಮಗೆಲ್ಲ ಈ ಪ್ರೋಗ್ರಾಮ್ ಈ ಪರಿ ಪ್ರಯಾಣ ಮಾಡ್ತಿದ್ರಲ್ಲ ನೀವು, ಮಾಡ್ಕೊಂಡು ಬಂದ್ರಲ್ಲ, ಮತ್ತು ಈ ಕೆಮ್ಮು ನೆಗಡಿ ಒಂದೊಂದು ಊರಾಗ ಒಂದೊಂದು ಹವಾಮಾನ ಹೆಂಗೆ ಇದು ಮಾಡ್ತೀವಿ? ಏ ಎಲ್ಲಿ ತೆಗಿಯೋ ಮಾರಾಯ, ನಮಗೇನು ಬಿಸಿಲೇರಿ ಇಲ್ಲ ಬಸ್ಲೇರಿ ಇಲ್ಲ ಏನೂ ಇಲ್ಲ, ಎಲ್ಲಿ ಸಿಗ್ತದೆ ನೀರು? ಹಸಿರು ಹಸಿರು ಬೀಳೋ ತನಕ ನಶೆ ಟ್ರೈನ್ ಕೂ ಅಂತ ಕೂಗ ರೆಡ್ ಬಿದ್ದು ಕೂಡಲೇ ಅಷ್ಟ್ರಾಗ ನಾವು ಹಸಿರದಿದ್ದಾಗ ಹೋಗಿ ಕುಡಿದು ಬರ್ಬೇಕು. ಅಲ್ಲಿ ನೀರು ಹಿಂಗೆ ಹೊಡ್ಕೊಂಡು ನೀರು ಬೋರ್ ಇದು ಇರ್ತದಲ್ರಿ, ಏನಂತಾರೆ ಅದಕ್ಕೆ, ಹಾಂ ಅಲ್ಲಿ ರೈಲ್ವೆ ಸ್ಟೇಷನ್ನಾಗೂ ಹಂಗೆ ಇರ್ತಿತ್ತಂತೆ.
ಬೋರ್ವೆಲ್.
ಒಬ್ಬ ಹೊಡಿಬೇಕಂತ ಹಿಂಗೆ ನಿಂತು ನೀರು ಕುಡಿದು ಹೋ ಓಡ್ತಿರೋ ಟ್ರೈನ್ ಓಡಿ ಹತ್ತಿದ್ರಂತಿವ್ರು ಗಂಗೂಬಾಯಿ ಅವರು. ಹಾಗೆಲ್ಲ ಪ್ರಯಾಣ ಮಾಡಿ ಕಾರ್ಯಕ್ರಮಗಳನ್ನ ನೀಡಿ ನಮ್ಮ ಒಂದು ಶ್ರೀಮಂತವಾದಂಥ ಭಾರತೀಯ ಸಂಗೀತ ಪರಂಪರೆಯನ್ನು ಎಲ್ಲೆಡೆ ಇವರು ಇವತ್ತಿನ ದಿವಸ ಏನಾರ ಯೂಟ್ಯೂಬ್ನಾಗ, ಇಂಟರ್ನೆಟ್ನಾಗ, ಏನಾರ ಮೀಡಿಯಾದಾಗ ನಾವು ಕೇಳ್ತೀವಿ, ಅವ್ರ ಸಂಗೀತವನ್ನು ಕೇಳಿ ರಾಗ ಭೂಪನ್ ನಾವು ಕಲಿತೀವಿ. ಈಗಿನ ಹುಡುಗರೆಲ್ಲ ಇಂಟರ್ನೆಟ್ ಮೇಲೆ ಡಿಪೆಂಡ್ ಆಗಿರೋದು, ಗುರುವಿನ ಹುಡ್ಕೊಂಡು ಹೋಗೋದಿಲ್ಲ ಅವರು.
ಹೌದೌದು.
They need in finger tips, they want the source, because ಅದು that's their way of learning. So ಅವರು ಕಲಿಯಬೇಕಾದ ಒಂದು ದೊಡ್ಡ ಒಂದು ನಿಧಿ, ಒಂದು ದೊಡ್ಡ ಒಂದು ಕಾಂಕ್ರೀಟ್ ಸೋರ್ಸ್ ಆಗಿದೆ ಈಗ. ಅಂಥ ಒಂದು ಒಂದು ನಿಧಿಯನ್ನು ಇವರು ಕ್ಲೋಸ್ ಮಾಡ್ತಾರೆ, ಅದು ಕ್ಲೋಸ್ ಆಗ್ತು ಅಂದ್ರೆ ಅದು ಸರಿಯಲ್ಲ ಸರ್. ಅಷ್ಟು ಹಾಂ ಹಾಂ ಹ್ಞೂ
ಹಿಂದೆ ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಥಾಪನೆ ಮಾಡಲಾಯಿತು. ಗಂಗೂಬಾಯಿ ಹಾನಗಲ್ ಅವರ ಹೆಸರನ್ನು ಚಿರಸ್ಥಾಯಿಗೊಳಿಸೋಣ ಅನ್ನುವಂಥದ್ದು ಅವತ್ತು ಯಾವ ಸರ್ಕಾರ ಇತ್ತು ಆ ಸರ್ಕಾರ ಆ ಕೆಲಸವನ್ನು ಮಾಡಿದೆ, ಅದರಲ್ಲಿ ಎರಡು ಮಾತಿಲ್ಲ.
ಮಾಡಿದೆ, ಹಾಂ ಹಾಂ
ಆದರೆ ಮುಂದೆ ಬಂದಂಥ ಸರ್ಕಾರ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಹೊಣೆಗಾರಿಕೆ ಇರುತ್ತಲ್ವಾ?
ಹೊಣೆಗಾರಿಕೆ ಇದೆ, ಎಲ್ರಿಗೂ ಇದೆ. ನಂಗೆ ಅನ್ಸೋ ಮಟ್ಟಿಗೆ ಸರ್ಕಾರಕ್ಕೆ ಹೊಣೆಗಾರಿಕೆ ಇದೆ, ಕರೆಕ್ಟ್ ಆಪ್ರೇಟಿಂಗ್ ಹ್ಯಾಂಡ್ಸ್ ಇಲ್ಲ ಅಂತ ನಂಗೆ ಅನ್ಕೋತೀನಿ. ಇವತ್ತು ಅದರಿಂದ ಈಗ ಒಂದು ಹತ್ತು ರೂಪಾಯಿ ಹಾಕಿದ್ರೆ ನೂರು ಬಂದ್ರೆ ನಾನು ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ನಾ ಯಾಕೆ ಕೆಲಸ ಮಾಡಲಿ ಅನ್ನೋ ಆ್ಯಟಿಟ್ಯೂಡ್ ಪ್ರತಿಯೊಂದು ಮನುಷ್ಯನಲ್ಲೂ ಬಂದ್ಬಿಟ್ಟಿದೆ.
ಅದು ಈಗ ಸರ್ಕಾರಕ್ಕೂ ಬಂತಾ ಅಂತ.
ಈ ಸರ್ಕಾರ ಅಂತ ಹೇಳೋಕ್ಕಾಗಲ್ಲ. ಸರ್ಕಾರದಲ್ಲಿ ಇವತ್ತು ಇಲ್ಲಿದ್ದವರು ಅಲ್ಲೂ ಇರ್ತಾರೆ, ಅಲ್ಲಿದ್ದವರು ಇಲ್ಲೂ ಇರ್ತಾರೆ.
ಕರೆಕ್ಟ್
Sorry for this.
Correct.
ಅದು ಮನುಷ್ಯನ ಒಂದು ವಿಶೇಷವಾದ ಒಂದು ಮಾರ್ಮಿಕವಾದ ಒಂದು ಚೇಂಜ್. ಮನುಷ್ಯ ಯಾವಾಗ ಚೇಂಜ್ ಆಗ್ತಾನೆ ಹೇಳಿಕ್ಕೆ ಬರಂಗೆ, ಚೇಂಜ್ ಆಗಬಾರ್ದು ಆ್ಯಕ್ಚುಲಿ ಈ ಹವಾಗುಣಕ್ಕೆ. ಸೊ ಅವರ ಮನ್ ಮನ್ ಮನುಷ್ಯನ ಒಂದು ಸ್ವತಃ ಅವನು ಅವನಿಗೆ ತಿಳಿಬೇಕು. ಈಗ ಯಾವುದೇ ಸರ್ಕಾರ ಬರಲಿ, ಒಬ್ಬರು ಇಲ್ಲಪ್ಪ ಇದಾಗಬೇಕು ಅಂತನ್ನೋ ಒಬ್ಬ ಮನುಷ್ಯ, ಒಬ್ಬ ಲೀಡ್ರ್ ಸಾಕು.
ತಾವು ಧಾರವಾಡದಿಂದ ಬಂದಂಥವ್ರು, ಸೊ ಸಂಗೀತ, ಕಲೆ, ಆರಾಧನೆಯನ್ನು ಮಾಡ್ಕೊಂಡು ಬಂದಂಥವ್ರು, ಸಾಕಷ್ಟು ಈ ಕ್ಷೇತ್ರದಲ್ಲಿ ಹೆಸರು ಕೂಡ ಮಾಡಿದ್ದೀರಿ. ನೀವು ಗಂಗೂಬಾಯಿ ಹಾನಗಲ್ ಹಾನಗಲ್ ಅವ್ರನ್ನ ಕಣ್ಣಾರೆ ನೋಡಿದಿರಿ, ಅಲ್ಲೆಲ್ಲ ಅವ್ರ ಜೊತೆ ಮಾತಾಡಿದ್ದೀರಿ, ಕಚೇರಿಗಳನ್ನು ಕೊಟ್ಟಿದ್ದೀರಿ. ಇದೆಲ್ಲವನ್ನ ನೋಡಿದಾಗ ನಿಮಗೇನಿಸುತ್ತೆ, ಅಂಥ ಒಂದು ದೊಡ್ಡ ಪರಂಪರೆಯಿಂದ ಬಂದಂಥ ಆ ಎಮ್ಮನ ಹೆಸರನ್ನ ಇಟ್ಟು ಇವಾಗ ವಾಪಸ್ ಆ ಸಂಸ್ಥೆಯನ್ನು ಮುಚ್ತೇವೆ ಅಂತಂದ್ರೆ ಅವರು ಅವ್ರಿಗೊಂದು ರೀತಿಯಿಂದ ಅವಮಾನ ಮಾಡ್ದಂಗಲ್ವಾ?
ಗಂಗೂಬಾಯಿ ಅವರಿಗೆ ಅವ್ರು ಯಾವತ್ತಾದ್ರೂ ಕೇಳಿದ್ರ ನನ್ನ ಹೆಸರು ಹಿಂಗೇನಾರ ಟ್ರಸ್ಟ್ ತೊಗೊಳ್ರಿ ಮಾಡ್ರಿ ಅಂತ? ಕೇಳಿರಲಿಲ್ಲ. ನಮಗೇನು ನಮ್ಮ ಸಲುವಾಗಿ ಏನಾರ ಮಾಡ್ರಿಪ್ಪ ಅಂತ ಯಾವತ್ತೂ ಕೇಳಲಿಲ್ಲ. ಒಂದು. ಇನ್ನೊಂದು ಪಾಯಿಂಟ್, ಗಂಗ್ ಪ್ರತಿಯೊಬ್ಬ ಇದು ಗಂಗೂಬಾಯಿಯವರು ಅವ್ರ ಹುಬ್ಬಳ್ಳಿಯವರು, ಅವ್ರ ಮೂಲ ಮನೆ, ಅವರು ವಾಸವಾಗಿದ್ದ ಮನೆ, ಅವ್ರ ಪೂರ್ವಜರು ವಾಸವಾಗಿದ್ದ ಮನೆ. ಈಗ ಎಷ್ಟೋ ಜನ ಕೆಲ್ಸಕ್ಕೆ ವಲಸೆ ಬರ್ತಾರೆ, ಎಷ್ಟೋ ಮಂದಿ. ಬೆಂಗಳೂರಂತೂ it is full of ಒಂಥರ ಮೆಸ್ ಮೆಟ್ರೋಪಾಲಿಟಿ, ಎಲ್ಲಿ ಬೇರೆ ಬೇರೆ ಎಲ್ಲ ಊರಿಂದ ಬಂದು ಅನ್ನ ನೀರು ಶೆಲ್ಟರ್ ನೀಡಿದಂಥ ಒಂದು ಅದ್ಭುತವಾದ ಒಂದು ತಾಣ ಇದು ಬೆಂಗಳೂರು ರಾಜಧಾನಿ. So I just salute Bengaluru. ಬೆಂಗಳೂರಿಗೆ ಎಷ್ಟು ಜನಸಂಖ್ಯೆ ಜಾಸ್ತಿ ಆಗಿದೆ ನೀವೇ ನೋಡಿರಿ. ಬಟ್ ಬಂದವರೆಲ್ಲ ತಮ್ಮೂರೊಳಗೆ ನಮ್ಮ ಅಪ್ಪ ಕಟ್ಸಿದ ಮನೆ, ನಮ್ಮ ತಾತ ಕಟ್ಸಿದ ಗುಡಿಸ್ಲು, ಮುರಿದೋಗಿರೋ ಮನೆ, ಒಂದಿಷ್ಟೇ ಒಂದು ಕೂರಿ ಹೊಲ, ಹಾಂ ಅದನ್ನು ಬಿಟ್ಟು ಬಂದ್ಬಿಡ್ತಾರೇನ್ರಿ?
ಇಲ್ಲ.
ಸ್ವಲ್ಪ ಇಲ್ಲಿ ಸಾಧನ ಮಾಡಿ. ನಾವು ವಾಚ್ಮನ್ ನೋಡಿ, ನಮ್ಮ ಇದ್ರೊಳಗೆ ವಾಚ್ಮನ್ ಇದ್ದ, ಮಲ್ಲೇಶ್ವರಂದಾಗ ಇದ್ವಿ. ಅವ ವರ್ಷಕ್ಕೊಮ್ಮೆ ಊರಿಗೆ ಹೋಗ್ತಿದ್ದ, ಫ್ಯಾಮ್ಲಿ ಎಲ್ಲ ಅಲ್ಲಿದೆ. ಒಂದೆಲ್ಲ ಮುರಿದೋಗಿದ್ದಕ್ಕೆ ಸೋರ್ತದಂತ ಮನೆ, ಎಲ್ಲೋ ಲದ್ದಾಖ್ ಹತ್ರ ಮನೆ.
ಹೇಳ್ತಿದ್ದ, ಅಮ್ಮ ಓ ಮೇರಿ ಪರ್ದಾದಾಕ ಘರೆ ಅಮ್ಮ ಮುಜೆ ಜಾನ. ಮತ್ತು ಅದೇನೇನಪ್ಪ ಮಗಳ ಮದುವೆನೂ ಮಾಡಿದ್ಯಾ ಅಲ್ಲಿ ಬಂದಿರು ಅಂತಂದ್ರೆ ಅವ್ನು ಒಪ್ತಿರ್ಲಿಲ್ಲ ರೀ.
ಅಂದರೆ feelings feelings ಇರುತ್ತೆ.
Feelings, it's an emotional binding. ಹಾಂ, ಅದು ಫೀಲಿಂಗ್ಸು. ಗಂಗೂಬಾಯಿ ಹಾನಗಲ್ ಅವರು ಕಡೆಯ ಒಂದು ಅವರ ಜೀವನದ ಕೊನೆ ಇದರಲ್ಲಿ ಯಾಕೆ ಹುಬ್ಬಳ್ಳಿಗೆ ಬ ಅವ್ರು ಬೇಕು ಬೇರೆ ಬೇಕಾದ ಮುಂಬೈದಾಗಿರ್ಬೋದಾಗಿತ್ತು, ದಿಲ್ಲಿಯೊಳಗಿರ್ಬೋದಾಗಿತ್ತು, ಕಲ್ಕತ್ತಾದಾಗಿರ್ಬೋದಾಗಿತ್ತು, ಪುಣೆದಾಗಿರ್ಬೋದಾಗಿತ್ತು, ಅಥವಾ ಫಾರಿನ್ನಾಗೆ ಸೆಟ್ಲ್ ಆಗ್ಬೋದಾಗಿತ್ತು. ಈಗೆಲ್ಲರೂ ಸುಮಾರು ಜನ ಮಾಡ್ತಾರೆ. ಆದರೆ ಯಾಕೆ ಮಾಡಲಿಲ್ಲ ಅವರು? ಪದ್ಮವಿಭೂಷಣ ಆದ್ರೂ ಸಹಿತ ಇಲ್ಲಿ ಯಾಕೆ ಬಂದರು ವಾಪಸ್ ಹುಬ್ಳಿಗೆ? ನನ್ನ ಮನೆ, ನಾನು ಸಾಧನ ಮಾಡಿದಂಥ ನಮ್ಮ ಗುರು ಕುಂದಗೋಳು ಎಲ್ಲ ಅಕ್ಕಪಕ್ಕೆಲ್ಲ ಹತ್ತಿರ ನನ್ನ ಮನೆ ಅನ್ನೋ ಅಭಿಮಾನದಿಂದ ಅವ್ರು ಬಂದ್ರಲ್ಲ, ಅವರ ಒಂದು ಅಭಿಮಾನಕ್ಕೆ ಆ ಮಹಾನ್ ಸಾಧಕಿಗೆ ಸರ್ಕಾರನೇ ಗೌರವ ಕೊಟ್ಟು ಈ ಟ್ರಸ್ಟ್ ಮಾಡ್ತು, ಎಲ್ಲ ಕೆಲಸನೂ ಶುರು ಮಾಡ್ತು, ಎಲ್ಲ ಮಾಡ್ತು. ಬಟ್ ಈಗ ಬಂದ್ ಮಾಡ್ತಾರಂತಂದ್ರೆ ಅದು ಅವರ ಒಂದು ಆತ್ಮಕ್ಕೆ ಅದು ದೊಡ್ಡ ಅಗೌರವ, ಮಾಡಿಕೂಡ್ದು. ಎಷ್ಟು ಸಾಕಷ್ಟು ಜನ ಆ ಯೂನಿವರ್ಸಿಟಿಯಿಂದ ಒಳ್ಳೆ ಹಾಡುಗಾರರು ಹೊರಗೆ ಬಂದಾರೆ. ಸವಲತ್ತೂ ಕೊಡ್ತಾ ಇತ್ತು ಸರ್ಕಾರ, ಸರ್ಕಾರನ ಮತ್ತೆಲ್ಲ ಟ್ರಸ್ಟ್ ಎಲ್ಲ ಬಿಡುಗಡೆ ಮಾಡ್ತಿತ್ತಲ್ಲ ಫಂಡ್ಸ್ ಎಲ್ಲ. ಒಮ್ಮೆ ನಮಗಿಲ್ಲ ಅಷ್ಟಕ್ಕೆ. ಈಗ ಮೈಸೂರೊಳಗದಲ್ಲ, ಮೈಸೂರು ಮತ್ತೆ ಬಂದ್ ಮಾಡಂಗಿಲ್ಲ, ಇದನ್ನು ಹುಬ್ಳಿದು ಯಾಕೆ ಬಂದ್ ಮಾಡ್ತಾರೆ?
ಹಾಂ, ಅಂದರೆ
ಎಷ್ಟು ಮಂದಿ ಹುಬ್ಳಿ ಧಾರವಾಡದ ಮಂದಿ ತಮ್ಮ ಹುಡುಗಿಯರನ್ನ ಕ ಮೈಸೂರು ತನಕ ಕಳಿಸ್ಲಿಕ್ಕೆ ಅನುಕೂಲ ಎಷ್ಟು ಜನಕ್ಕೆ ಇರ್ತದೆ? ಅನುಕೂಲ ಇದ್ದರೂ ಸರ್ಕಾರದವ್ರು ಸ್ಕಾಲರ್ಶಿಪ್ ಕೊಟ್ರು ಸಹಿತ ಇನ್ನೂ ತನಕ ಉತ್ತರ ಕರ್ನಾಟಕದಾಗ ಎಲ್ಲವ ಎಲ್ಲಿ ಕಲಿಯಕ್ಕೆ ಹೋಗ್ತಿದಿ? ಶಿರಹಟ್ಟಿ ಒಳಗೆ ಒಬ್ಬಕ್ಕೆ ಯಾರೋ ಕೇಳ್ತಾಳೆ ಕಮ್ತ ಮಾಡಿ ಹೊಲ ಮಾಡೋಕ್ಕೆ, ಇಲ್ಲಿ ಬೇ ನಾ ಅಲ್ಲೇ ಹುಬ್ಳಿ ಹುಬ್ಬಳ್ಳಿಗೆ ಹೋಗ್ಯಾ ಹೋಗು, ಮೈಸೂರು ಅಯ್ಯಪ್ಪ ಅದೆಲ್ಲ ಐತೆ ಬೇಡ ಅಂತ ಇನ್ನೂ ಹಂಗದ. ಹಾಂ,
ಅಂದರೆ ಉತ್ತರ ಕರ್ನಾಟಕ ಭಾಗದವ್ರಿಗೆ ಬೆಂಗಳೂರು ಮೈಸೂರು ಅಂದರೆ ಸ್ವಲ್ಪ ಗಾಬರಿ ಆಗ್ತಾರೆ ಇನ್ನೂ ಕೂಡ, ಈ ಅಷ್ಟು ದೂರ ಹೆಂಗೆ ಕಳ್ಸೋದು ನಮ್ಮ ಮಕ್ಕಳನ್ನ ಅಂತೇಳಿ.
ಇನ್ನೂ ಫಾರೆನ್ ಗಾಬರಿ ಆಗ್ತಾರೆ ಇನ್ನೂ. ಹಾಂ ಹಾಂ ಮ ನಮ್ಮೂರು ಧಾರವಾಡ ಆಗಲಿ ಹುಬ್ಬಳ್ಳಿ ಹುಬ್ಬಳ್ಳಿ ಹ್ಞೂ ಹೋಗಂತ ಇನ್ನೂ ತನಕ ಆ ಒಂದು ಆ ಒಂದು ಇದು ಇನ್ನೂ ಕನ್ಸರ್ವೇಟಿವ್ ಇದು ಉಳ್ದದ.
ಅದೇ ಧಾರವಾಡ ಅಂತಂದರೆ ನಮ್ಮೂರು, ಅದು ಕಳಿಸ್ರಿ ಅಂತೇಳಿ.
ಹಾಂ ಹ್ಞೂ
ಅಂದರೆ ನೀವು ಹೇಳ್ತಾ ಇರೋದೇನೆಂದರೆ ಆ ಭಾಗದವ್ರಿಗೆ ಅದು ಭಾಳ ಅನುಕೂಲ ಆಗಿದೆ, ಅದನ್ನು ಕ್ಲೋಸ್ ಮಾಡಬಾರ್ದು ಅನ್ನುವಂಥದ್ದು ಹೇಳ್ತಾ ಇದ್ರಿ.
ಹೌದು, ಮೊದಲು ಆಗಿದ್ದೇ ಅದಲ್ವಾ. ಮತ್ತು ಗಂಗೂಬಾಯಿ ಅವರಿಗೆ ಅದು ಒಂದು ಗ್ರಾವಿಟಿ, ಗಂಗೂಬಾಯಿಯ ಶಕ್ ಅವರ ಶಕ್ತಿ, ಅವರ ಒಂದು ಮೂಲ ಮನೆ, ಅವರು ಆಟ ಆಡಿ ಅವರು ಸಾಧನೆ ಮಾಡಿ ನಾಲ್ಕು ಸ್ವರ ಕಲಿತು ಹಾಡಿ ಆಡಿದ ಮನೆ. ಅಲ್ಲಿ ಅವರು ಯೂನಿವರ್ಸಿಟಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ ಯೂನಿವರ್ಸಿಟಿ. ಅದು ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಅಲ್ಲಿ ಉಣಕಲ್ ಇದ್ರೊಳಗೆ ಏನು ಮಾಡ್ಯಾರಲ್ಲ ಭಾಳ ಚಂದ ಮಾಡ್ಯಾರ. ನಮ್ಮ ಸಂಗೀತಗಾರರು ಸಾಕಷ್ಟು ಜನ ಅಲ್ಲಿ ಸೇವೆ ಮಾಡ್ಯಾರ, ಒಳ್ಳೆ ಹಾಡುಗಾರರು ಕೂಡ ಹೊರಗೆ ಬಂದಾರ, ಅದರಲ್ಲಿ ಎರಡು ಮಾತಿಲ್ಲ. ಅವರೆಲ್ಲ ಮ್ಯೂಸಿಕ್ ಲೆಕ್ಚರರ್ಸ್ ಆಗ್ಯಾರ, ಎಷ್ಟೋ ಜನ ಗುರುಕುಲ ಮತ್ತೊಂದು ಗುರುಕುಲ ಮಾಡಿ ಕ ಕೋರ್ಸ್ ಮುಗಿದವರು ಸಾಕು. ಒಬ್ಬ ಮೀರಜ್ಕರ್ ಅಂತ ಒಂದು ಹುಡುಗಿ ಭಾಳ ಚೆನ್ನಾಗಿ ಹಾಡ್ತಾಳೆ, ಹುಬ್ಬಳ್ಳಿ ಧಾರವಾಡದಲ್ಲಿ ಎಲ್ಲೋ ಇದ್ದ. ಹೀಗೆ ಪ್ರಾಡಕ್ಟ್ಸ್ ಬರ್ತಾವ ಸುಪ್ರ.
ಅಂದರೆ ತಾವು ಹೇಳೋ ಪ್ರಕಾರ ಅಲ್ಲಿ ಪ್ರತಿಭೆಗಳಿದ್ದಾವೆ, ಪ್ರತಿಭೆಗಳಿಗೆ ಬೆಲೆ ಸಿಗ್ತಾ ಇದೆ ಮತ್ತು ಅಲ್ಲೊಂದು ತರಬೇತಿ ಸಿಗ್ತಾ ಇದೆ, ಅದು ಮುಂದುವರಿಬೇಕು ಅನ್ನುವಂಥದ್ದು.
ಹಾಂ, ಡೆಫಿನೆಟ್ಲಿ, ಎಸ್ ಎಸ್ ಹಾಂ,
ಒಂದೊಮ್ಮೆ ಅನುದಾನದ ಕೊರತೆನೇ ಕಾರಣ ಆಗಿತ್ತು ಅಂತಂದರೆ ಧಾರವಾಡ ಹುಬ್ಬಳ್ಳಿ ಧಾರವಾಡ ಜನರಿಗೆ ಬಿಟ್ಬಿಡಿ, ಅವರೇ ನಡೆಸ್ಕೊಂಡು ಹೋಗ್ತಾರೆ, ಬೇಕಿದ್ರೆ ಅನುದಾನನೂ ಕೂಡ ಅವರು ಹೆಲ್ಪ್ ಮಾಡ್ತಾರೆ. ಏನು ಹೇಳ್ತೀರಿ ಅಲ್ವಾ?
ಪೇಟ್ರನ್ಸ್ ಪೇಟ್ರನ್ಸ್ ಬರ್ಬೋದು ಸರ್.
ಹ್ಞೂ ಹ್ಞೂ
ನಮ್ಮ ರಾಜಗುರುಗಳು ಭೀಮಸೇನ್ ಜೋಶಿ ಅವರೆಲ್ಲ, ಮಾಧವ ನಾಯ್ಕ ಪುತ್ತೂರ್ ಅಂತ ಒಬ್ಬರು ದೊಡ್ಡ ಮನುಷ್ಯ, ಅವ್ರ ಪೇಟ್ರನ್ ಒಂದು ತಿಂಗಳು ದೀಡ್ ತಿಂಗಳು ಎರಡೆರಡು ತಿಂಗಳು ಸಂಗೀತಕಾರನ ಇಟ್ಕೊಂಡು ಅವ್ರ ಕೆಲಸ ಏನೋ ಊಟಕ್ಕೆ ಹಾಕೋದು, ಸಂಗೀತ ಕೇಳೋದು. ಆ ಥರ ಪೆಟ್ರನೈಸಿಂಗ್ ಈಗೂ ಬರಲಿಲ್ಲ. ಆವಾಗಿನಕ್ಕಿಂತ ಒಂದು ಆರು ಐವತ್ತು ಪಟ್ಟು ಜಾಸ್ತಿ ದುಡ್ಡದ ಇವತ್ತು ಜನರ ಹತ್ರ.
ನಮ್ಮ ಗುರುಗಳು ಸಣ್ಣವರಿದ್ದಾಗಿದ್ದ ದುಡ್ಡಿನ ಒಂದು ಇದಕ್ಕಿಂತ ಈಗ fifty times, not ten times ಅಷ್ಟು ಜಾಸ್ತಿ ಇವಾಗ ಎಕನಾಮಿ ಇಂಪ್ರೂವ್ ಆಗಿದೆ. ಯಾಕೆ ಮಾಡಬಾರ್ದು ಕಲೆ ಸಲುವಾಗಿ?
ನೋಡಿ, ಕಲೆ ಅನ್ನುವಂಥದ್ದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ
ಸೊ ಹಿಂದೆ ರಾಜ ಮಹಾರಾಜರು, ಮಹಾರಾಣಿಯರು ಎಲ್ಲರೂ ಕೂಡ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ವಲಯದಲ್ಲಿ ಯಾರ್ಯಾರು ಇದ್ರು ಅವ್ರನ್ನ ಗುರುತಿಸಿ ಅವ್ರಿಗೆ ರಾಜಾಶ್ರಯವನ್ನು ನೀಡ್ತಾ ಇದ್ರು.
ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಇವತ್ತು ಸರ್ಕಾರ ಇದೆ, ಪ್ರಜಾಪ್ರಭುತ್ವದಲ್ಲಿ ನಾವು ನಿಂತ್ ನಿಂತ್ಕೊಂಡು ಮಾತಾಡಬೇಕಾದ್ರೆ ಸರ್ಕಾರ ಇದೆ.
ಹ್ಞೂ ಹೌದು ಹಾಂ ಹಾಂ
ಸೊ ಹೀಗಾಗಿ ಅಲ್ಲಿ ಅನುದಾನದ ವಿಚಾರವೇ ಮುಖ್ಯವಾಗಿತ್ತು ಅಂತಂದರೆ ಅದಕ್ಕೊಂದೇನಾದರೂ ಬಜೆಟ್ನಲ್ಲಿ ವ್ಯವಸ್ಥೆ ಮಾಡಬೇಕು.
ಹ್ಞೂ ಹ್ಞೂ
ಈ
ಮಾಡಲೇಬೇಕು ಸರ್. ಯಾಕಂತಂದರೆ ಸಂಗೀತದ ದೃಷ್ಟಿಯಿಂದ ವಿಚಾರ ಮಾಡಿದರೆ ಬೆಳತನಕ ಮಾತಾಡ್ಬೋದು ನಾನು.
ಎಸ್
ಈ ಒಂದು ಆಘಾತನೇ ಇದು ಹೇಳೋಣ, ಅಕಸ್ಮಾತ್ ಬಂದಾದ್ರೆ ಬಂದಾಗಬಾರ್ದು. ಅದು ಏನಾದ್ರು ಕ್ಲೋಸ್ ಮಾಡಬೇಕು ಅಂತ ಡಿಸಿಷನ್ ದಯವಿಟ್ಟು ತೊಗೋಬಾರ್ದು ಸರ್ಕಾರದವ್ರು. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇದು ಜವಾಬ್ದಾರಿ, ಇದು ನಮ್ಮದು ಜವಾಬ್ದಾರಿ, ಅವ್ರದ್ದು ಜವಾಬ್ದಾರಿ. ಇದೇನಾದ್ರು ಆಯ್ತಂದ್ರೆ ಇನ್ನು ಮುಂಬರುವ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿ ಏನಾಗ್ಬಿಡ್ತದೆ, ಸಂಗೀತ ಅಂತಂದ್ರೆ ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ಕಲೆ ಅದು. ಸಂಗೀತ ಅಂದರೆ ಸುಮ್ಮನೆ ಯಾವುದೋ ಒಂದು ಹಾಡು ಗುನುಗುನು ಮಾಡಿ ಹೋಗೋದು ಹೋಗೋದು ಸಂಗೀತ ಅಲ್ಲ, ಅದು ಹಾಡು, ಅದು ಕವಿಯ ಹಾಡು.
ಅಲ್ಲ,
ಸಂಗೀತ ಅಂದರೆ ನಮ್ಮ ರಾಗರಾಗಿಣಿ ಪದ್ಧತಿಯ ಭಾರತೀಯ ಸಂಗೀತ ಪರಂಪರೆಯೇ ಸಂಗೀತ, ಶಾಸ್ತ್ರೀಯ ಸಂಗೀತ. ಕರ್ನಾಟಕ ಇರ್ಬೋದು, ಹಿಂದೂಸ್ತಾನಿ ಇರ್ಬೋದು. ಈಗ ಆಕಾಶವಾಣಿಯಲ್ಲಿ ಇದನ್ನು ಏನೋ ಕ್ಲೋಸ್ ಮಾಡಿದ್ರಲ್ಲ,
ಹಾಂ,
ವಿವಿಧ ಭಾರತಿನ, ಹಾಂ ಆಗಬಾರ್ದಾಗಿತ್ತು, ಆಯಿತು.
ವಿವಿಧ ಭಾರತಿ
ಇದನ್ನು ಹಿಂಗೆ ಕ್ಲೋಸ್ ಮಾಡಿಬಿಟ್ರೆ ಶಾಸ್ತ್ರೀಯ ಕಲೆಗಳು ಉಳಿಯೋದಿಲ್ಲ, ಉಳಿಯೋದಿಲ್ಲ.
ನಶಿಸಿ ಹೋಗ್ತವೆ.
ಈಗ ಒನ್ ಡೇ ಮೈಟ್ ಕಮ್, ಈಗ ರಾಗ ಭೂಪ್ ಅಥವಾ ಕರ್ನಾಟಕಲ್ಲಿ ರಾಗ ಮೋಹನ, ಯಾರೋ ಒಬ್ಬನ ಹುಡುಗ ಏನೋ ಗಿಟಾರಲ್ಲಿ ನುಡಿಸ್ತಾನೆ, ಇನ್ಯಾವುದೋ ಜುಂಜುಟಿನೋ ಯಾವುದೋ ಬೇರೆ ರಾಗ ನುಡಿಸ್ಬಿಟ್ಟು ಕ್ಯಾಪ್ಷನಲ್ಲಿ ರಾಗ ಮೋಹನ ಅಂತ ಹಾಕ್ತಾನೆ. ಅವ್ನ ನೆಕ್ಸ್ಟ್ ಜನ್ರೇಷನ್ ಅವ್ರು ಅದೇ ರಾಗ ಮೋಹನ ಅಂತ ಅದನ್ನೇ ಪ್ರಾಕ್ಟೀಸ್ ಮಾಡ್ತಾರೆ. ರಾಗ ರಾಗಿಣಿನೇ ಚೇಂಜ್ ಆಗ್ಬಿಡುತ್ತೆ. ಹಿಂದೋಳ ರಾಗ ಬದಲು ಭೈರವಿ ರಾಗ ನುಡಿಸ್ತಾನೆ, ಗೊತ್ತಿರೋದಿಲ್ಲ.
ಕರೆಕ್ಟ್.
ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಅಂತ ಬುಕ್ಕು, ಇವ ಲೈಬ್ರರಿ ಇರಲ್ಲ, ರೆಫರೆನ್ಸ್ ಇರಲ್ಲ, ಇಂಟರ್ನೆಟ್ಟಲ್ಲಿ ಬರೋ ಮ್ಯಾಟ್ರ್ ಯಾವಾಗ್ಲೂ ವ್ಯಾಲಿಡ್ ಆಗೇ ಬರುತ್ತೆ ಅಂತ, because internet provides bundle of knowledge. ಅದೇ ರೀತಿ ತಪ್ಪುಗಳು ಅಲ್ಲಾಗ್ತವೆ. ಈಗ ನಾನು ಹಾಂ ಹಾಂ
ಎಲ್ಲ ಎಲ್ಲ ಒಂದು ಕಡೆ ಗಂಗೂಬಾಯಿ ಹಾನಗಲ್ ಅವರ ಸಂಬಂಧಿಕರು ಅಥವಾ ಅವರ ಮಕ್ಕಳು ಮೊಮ್ಮಕ್ಕಳು ಅವರ ಒಂದು ಕಣ್ಗಾವಲು ಇಲ್ಲದೇ ಇರೋದ್ರಿಂದನೂ ಈ ಥರ ಆಯ್ತಾ ಅಂತ.
ಹಾಂ ಮಾಡ್ಬೇಕು, ಫ್ಯಾಮಿಲಿಯವರು ಸ್ವಲ್ಪ ಫೈಟ್ ಮಾಡ್ಬೇಕು ಇದಕ್ಕೆ. ನಾವು ಫೈಟ್ ಮಾಡ್ತೀವಿ, ನಮ್ಮ ಸಾಮಾಜಿಕ ಜವಾಬ್ದಾರಿ, ಒಬ್ಬ ಜವಾಬ್ದಾರಿಯುತ ಸಂಗೀತಗಾರ್ತಿಯಾಗಿ, ಬರೀ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಭಾರತೀಯ ಸಂಗೀತಗಾರ್ತಿಯಾಗಿ ನಮ್ಮ ದೇಶದ ಪರವಾಗಿ ನಾನು ಫೈಟ್ ಮಾಡ್ತೇನೆ. ಬಟ್ ಫ್ಯಾಮಿಲಿಯವ್ರ ಬೆಂಬಲ ಬೆಂಬಲ ಇದಕ್ಕೆ ಇರಬೇಕು. ಅವರಿಗೆ there is a licence for them to fight.
ಈಗ ನಮ್ಮ ಡಿಜಿಟಲ್ ಮೀಡಿಯಾ ವಾಹಿನಿಯ ಮೂಲಕ ಸಂಗೀತ ಕಟ್ಟಿಯವರು ಏನು ಹೇಳೋಕೆ ಇಷ್ಟಪಡ್ತಾರೆ?
ಹಾಂ,
ಒಂದೊಮ್ಮೆ ಸರ್ಕಾರ ಏನಾದರೂ ಗಟ್ ಅಂದರೆ ಮುಚ್ಚುವಂಥ ನಿರ್ಧಾರ ಏನಾದರೂ ತೆಗೆದುಕೊಂಡ್ರೆ ಸಂಗೀತ ಕಟ್ಟಿಯವರು ಏನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ?
ಫಸ್ಟ್ ಆಫ್ ಆಲ್ ನಾನು ನಿಮಗೆ thanks ಹೇಳ್ತೀನಿ. ಯಾಕಂತಂದ್ರೆ ಈ ಡಿಜಿಟಲ್ ಮೀಡಿಯಾ ಭಾಳ ಇದರ ವ್ಯಾಪ್ತಿ ದೊಡ್ಡದು. Because ಜನ ಬೇಗ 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 ನೋಡಬೇಕು, ಬೇಗ ಬೇಗ ವಿಷಯ ತಿಳಿಬೇಕು ಅಂತಾರಲ್ಲ. ಸೊ ಕಂಪ್ಯೂಟ್ರ್ ಆನ್ ಮಾಡಿ ಇದು ಮಾಡೋಕ್ಕಿಂತ ಇದು ಟಕ್ ಅಂತ ಅವ್ರ ಕೈಗೆ ಸಿಗುತ್ತೆ. ಇದು ಹೆಚ್ಚು ಪ್ರಚಾರದಲ್ಲಿ ಬರ್ತ ಬರ್ತಕ್ಕಂಥ ಬರ್ತಾ ಇರುವಂಥ ಒಂದು ಮೀಡಿಯಾ ಇರೋದ್ರಿಂದ I thanks Samyukta Karnataka digital media. ನಾನು ಬಂದಿದ್ದೆ, ನಾನು ಸಂಯುಕ್ತ ಕರ್ನಾಟಕ ಪ್ರತಿಭೆ. ನನ್ನ ಐದನೇ ವರ್ಷಕ್ಕೆ first ever article was published by Surendra Dani in Hubli chapter Samyukta. So ನಾನು ತುಂಬ ಅದೊಂಥರ ನನ್ನ ತವ್ರ ಮನೆ ಸಂಬಂಧ ಇದೆ. So I thanks Samyukta Karnataka and digital media for that. ಇದರಿಂದ ನೀವು ಸಾಕಷ್ಟು ಇದನ್ನು ಎಲ್ಲ ಕಡೆ ನೀವು ಇದನ್ನು ಡೈಮೆನ್ಷನ್ ಮಾಡಿ, ಡೈವರ್ಸಿಫೈಡ್ ಸ್ಟೇಟ್ಸ್ ಬೇರೆ ಬೇರೆ ಇದಕ್ಕೆ. ಸೊ ಎಲ್ಲರೂ ಇದನ್ನು ನೋಡಲಿ, ಇನ್ಫ್ಲುಯೆನ್ಸ್ ಆಗಬೇಕು. ಯಾಕೆ ಅಂತಂದರೆ ಇದು ಇವಾಗ ಪ್ರಿವಲೆಂಟ್ ದೊಡ್ಡ ಸಮಸ್ಯೆ ಇದು. ಹಿಂದಕ್ಕೆ ಬೇರೆ ಎಷ್ಟೋ ಇದೆಲ್ಲ ಮುಚ್ಚಿ ಹೋಗಿದ್ದವ್ರ ಥರ ಪರಂಪರೆ ಮುಚ್ಚಿ ಹೋಗೋದು ಬೇಡ. ಯಾಕಂದರೆ ಇವತ್ತು ಸಂಗೀತದಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಮುಂದೇನು ಆ ಗ್ಲಿಟರ್, ನಮ್ಮ ಇವತ್ತಿನ ಹುಡುಗರಿಗೆ ಗ್ಲಿಟರ್ ಬೇಕು, ಶೈನ್ ಆಗಬೇಕು, ಫೇಮಸ್ ಆಗಬೇಕು. ಇರಲಿ, ಆ ನೆವದಿಂದ ಆದರೂ ಸಂಗೀತ ಕಲಿತಾ ಇದ್ದಾರಲ್ಲಪ್ಪ, ಈ ರಿಯಾಲಿಟಿ ಶೋನಲ್ಲಿ ಬರ್ತಾರಲ್ಲ, ನಮ್ಮ ಮಗ ಮಗ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ನಮ್ಮ ಮಗಳು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಸೆಮಿಫೈನಲ್ಗೆ ಬಂದರು, ಫೈನಲ್ಗೆ ಬಂದರು, ಈ ಒಂದು ಅಭಿಮಾನದ ಒಂದು ಮುಖದಲ್ಲಿ ಆ ಒಂದು ಕಳೆ ಪೇರೆಂಟ್ಸ್ ಮುಖದಲ್ಲಿ ನೋಡ್ತಾ ಇದ್ದೀವಿ. ಅಟ್ಲೀಸ್ಟ್ ಆ ನೆಪದಿಂದ ಆದರೂ ಸಂಗೀತ ಕಲಿತಾ ಇದ್ದಾರಲ್ಲ ಮಕ್ಕಳು, ಅದೇ ಒಂದು ಖುಷಿ ನಮಗೆ. ಅವರೇನು ದೊಡ್ಡ ದೊಡ್ಡ ಶಾಸ್ತ್ರೀಯ ಸಂಗೀತಗಾರರು ಆಗಬೇಕು ಅಂತ ಆದರೆ ಭಾಳ ಸಂತೋಷ. ಅಟ್ಲೀಸ್ಟ್ ಈ ವಿಧವಾಗಿ ಆ ಸೆಲೆಕ್ಷನ್ ಆದಮೇಲೆ ಆದರೂ ಸಂಗೀತ ಕಲೀಲಕ್ಕೆ ಬರ್ತಾರಲ್ಲ, that is one very positive thing. I take it that way. So ಈಗ ಡಿಜಿಟಲ್ ಮೀಡಿಯಾಗೆ ನಾನು ಇಷ್ಟೇ ಹೇಳ್ತೀನಿ, ಇದನ್ನು
ಗಂಗೂಬಾಯಿ ಹಾನಗಲ್.
ಗಂಗೂಬಾಯಿ ಹಾನಗಲ್ ಅವರ ಪರ್ಫಾರ್ಮಿಂಗ್ ಆರ್ಟ್ಸ್, ಪರ್ಫಾರ್ಮಿಂಗ್ ಆರ್ಟ್ಸ್ ಏನು ಪರ್ಫಾರ್ಮೆನ್ಸ್ ಅಂದರೆ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿ ಕಾರ್ಯಕ್ರಮ ಬಾಯಿ ಬಡಿಯೋದಲ್ಲ. ಸಾರಿ ಯಂಗ್ ಜನ್ರೇಷನ್, ಸ್ಟುಡಿಯೋದಲ್ಲಿ ಇಡೀ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮನೇ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿಬಿಟ್ಟು ಡ್ಯಾನ್ಸ್ ಮಾಡಿಕೊಂಡು ಬಾಯಿ ಬಡಿಯೋದಲ್ಲ, ಡ್ಯಾನ್ಸ್ ಮಾಡ್ಕೊಂಡು ಹಾಡು ಹೇಳಿ. ಈ ಹಿಂದಕ್ಕೆ ರಫಿ ಸಾಹಬು ಡ್ಯಾನ್ಸ್ ಮಾಡ್ಕೊಂಡೇ ಪರ್ಫಾರ್ಮ್ ಮಾಡ್ತಿದ್ರು, ಸ್ವಲ್ಪ ನೋಡಿ ಅವ್ರ ವಿಡಿಯೋನ ಹೆಂಗಿದೆ ಅಂತ. ಸೊ ಇರಲಿ, ನೀವು ತುಂಬ ಪ್ರತಿಭಾವಂತರು, ನೀವು ಕೂಡ ಇದಕ್ಕೆ ಫೈಟ್ ಮಾಡಬೇಕು. Young singers should also fight for this. ಇಲ್ಲ ಅಂತಂದರೆ ನೀವು ಸಿಂಗರ್ಸ್, ಈಗ ನಿಮ್ಮ ಸರ್ನೇಮ್ ಜೋಶಿ ಇರುತ್ತೆ, ಮುತ್ತುಸ್ವಾಮಿ ಅಂತ ಇರುತ್ತೆ, ನದಾಫ್ ಅಂತ ಇರುತ್ತೆ, ಹಿರೇಮಠ ಅಂತ ಇರುತ್ತೆ, ಪಾಟೀಲ್ ಇರುತ್ತೆ, ಕುಲಕರ್ಣಿ ಇರುತ್ತೆ. ನಮ್ಮಮ್ಮ, ನಮ್ಮಪ್ಪ, ನಮ್ಮ ತಾತ, ನಮ್ಮ ಪರಂಪರೆ, ನಮ್ಮೂರು ಅಂತ ಅಭಿಮಾನ ಇರುತ್ತೆ ತಾನೆ. ಸೊ ನಮ್ಮ ಸಂಗೀತ ಅಂತ, ನಮ್ಮ ಭಾರತೀಯ ಸಂಗೀತ ಅಂತ ಅಭಿಮಾನ ಯಾಕೆ ಬರಬಾರ್ದು ನಿಮಗೆ? ಮಾಡಿ, ಫೈಟ್ ಮಾಡಿ. ನಾವೆಲ್ಲರೂ ಖಂಡಿತ ಹೋಲ್ ಹಾರ್ಟೆಡ್ಲಿ ಕಾಯ ವಾಚ ಮನಸ ನಾವು ನಿಮ್ಮ ಜೊತೆಗಿದ್ದೀವಿ.
ಕೊನೆಯ ಪ್ರಶ್ನೆ ನಿಮಗೆ, ಗಂಗೂಬಾಯಿ ಹಾನಗಲ್ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು.
ಎಸ್,
ಆ ಹುಬ್ಬಳ್ಳಿ ಧಾರವಾಡದಲ್ಲಿ ಆ ಒಂದು ಏನು ವಿಶ್ವವಿದ್ಯಾಲಯದ ಬ್ರಾಂಚ್ ಇದೆ, ಅದು ಉಳಿಬೇಕು, ಅದನ್ನು ಮುಂದುವರಿಸಬೇಕು ಅನ್ನೋದೇ ಆದರೆ ನಮ್ಮ Samyukta Karnataka ಡಿಜಿಟಲ್ ವಾಹಿನಿಯ ಮೂಲಕ ಮುಖ್ಯಮಂತ್ರಿಗಳಿಗೆ ಏನಾದರೂ ತಾವು ಮನವಿ ಮಾಡಿಕೊಂಡ್ರೆ ಮಾಡ್ಕೋಬೋದು.
ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಭಾಳ ವ್ಯಕ್ತಿಗತವಾಗಿ ವ್ಯಕ್ತಿತ್ವ ತುಂಬ ಒಳ್ಳೆಯ ವ್ಯಕ್ತಿ. ನಾನು ಸುಮಾರು ವರ್ಷದಿಂದ ಅವರು ಆ್ಯಸ್ ಎ ಸಿದ್ದರಾಮಯ್ಯ ನನಗೆ ಗೊತ್ತು. ಅವರಿಗೆ ನಾನು ಕಳ್ಕಳಿಯಾಗಿ ಕೇಳ್ಕೊತಾ ಇದ್ದೀನಿ, ಸಿದ್ದರಾಮಯ್ಯ ಅವರೇ, ದಯವಿಟ್ಟು ಈ ಇದನ್ನು ನೀವು ಕ್ಲೋಸ್ ಮಾಡೋಕ್ಕೆ ಬಿಡಬೇಡಿ, ದಯವಿಟ್ಟು ಬಿಡಬೇಡಿ. ನಮ್ಮ ಈ ಜನಪದ ಕಲೆ ಹೇಗೆ ಉಳಿಬೇಕು ಹಾಗೆ ಇದು ಕೂಡ ಉಳಿಬೇಕು. ಸೊ ದಯವಿಟ್ಟು ಇದನ್ನು ಮುಂದುವರಿಸ್ಬೇಕು. ಅದ್ರ ನಮ್ಮದೇನೇ ಬೆಂಬಲ ಇದ್ದರೂ ನಾನು ಯಾವಾಗಲೂ ಇರ್ತೀವಿ ಅಂತ ನಾನು ತುಂಬ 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 ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ.
Thank you madam, thank you very much. ಒಳ್ಳೆ ಅಭಿಪ್ರಾಯವನ್ನು ತಾವು ಕೊಟ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಸಂಗೀತ ಕಟ್ಟಿಯವರ ಮಾತಲ್ಲೇ ಹೇಳೋದಾದರೆ ಇದೊಂದು ಲೆಜೆಂಡ್. ಅಂದರೆ ಗಂಗೂಬಾಯಿ ಹಾನಗಲ್ ಅವರಿಗೆ ಇನ್ಯಾರನ್ನೂ ಹೋಲ್ಸೋಕ್ಕಾಗೋದಿಲ್ಲ. ಅದು ಭೀಮಸೇನ್ ಜೋಶಿ ಆಗಿರ್ಬೋದು, ಮಲ್ಲಿಕಾರ್ಜುನ್ ಮನ್ಸೂರ್ ಅವರಾಗಿರ್ಬೋದು, ಹೀಗೆ ಇವರೆಲ್ಲ ತಮ್ಮ ಇಡೀ ಜೀವಮಾನವನ್ನೇ ತೇದು ಸಂಗೀತ ಕ್ಷೇತ್ರದಲ್ಲಿ ಅವರು ದಿಗ್ಗಜರೆನಿಸ್ಕೊಂಡಿದ್ದಾರೆ. ಅವರು ಇದ್ದಾಗ ಆಗಲಿ ಅಥವಾ ಅವರು ಹೋದ ಬಳಿಕ ಆಗಲಿ ನಮ್ಮ ಹೆಸರನ್ನೇ ಇಡ್ರಿ ಅಂತ ಅವ್ರ ಸಂಬಂಧಿಕರಾಗಲಿ ಅವರಾಗಲಿ ಹೇಳಿದ್ದಿಲ್ಲ. ನಾವೇ ನಾವೇ ನಿರ್ಧಾರ ಮಾಡಿ ಅವರು ಒಂದು ಆತ್ಮಗಳಿಗೆ ಗೌರವವನ್ನು ಕೊಡಬೇಕು, ಅವ್ರ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು ನಾವು ಮಾಡಿಕೊಂಡಿರುವಂಥದ್ದು. ಒಂದೊಮ್ಮೆ ಅವ್ರ ಹೆಸರನ್ನು ನಾವು ಬಳಸಿ ತಂದು ಅದನ್ನು ಒಂದು ಸಂಸ್ಥೆಗೆ ಇಟ್ಟು ಗೌರವ ಅಂತ ನಾವು ನೋಡಿಕೊಂಡಾಗ ಅದು ಗೌರವ ಶಾಶ್ವತವಾಗಿ ಉಳಿಬೇಕು, ಮುಂದುವರಿಬೇಕು. ಆದರೆ ಈ ರೀತಿಯಾಗಿ ಅವರ ಹೆಸರಲ್ಲಿರುವಂಥ ಸಂಸ್ಥೆಯನ್ನು ಬಂದ್ ಮಾಡ್ತೀವಿ, ಅನುದಾನ ಕೊಡೋಕೆ ಆಗ್ತಾ ಇಲ್ಲ, ಪ್ರತಿ ವರ್ಷ ಒಂದು ಕಾಲು ಕೋಟಿ ಇದಕ್ಕೆ ಯಾಕೆ ಖರ್ಚು ಮಾಡಬೇಕು ಅಂತ ಅನ್ನೋ ರೀತಿಯಲ್ಲಿ ಭಾವನೆ ಏನಾದರೂ ಬಂದಿದ್ದೇ ಆದಲ್ಲಿ ಅದು ತಪ್ಪು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಸಂಗೀತ ಕಟ್ಟಿಯವರು ಹೇಳಿದ್ದಾರೆ. ಜೊತೆಗೆ ಸರ್ಕಾರಕ್ಕೂ ಕೂಡ, ಮುಖ್ಯಮಂತ್ರಿಗೆ ಅವ್ರಿಗೂ ಕೂಡ ಅವರು ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಇದನ್ನು ಉಳಿಸ್ಕೊಳ್ಳಿ, ಇದನ್ನು ನಾವೆಲ್ಲರೂ ಉಳಿಸ್ಕೊಳ್ಳೋಣ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿರುವಂಥ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಆ ಸಂಸ್ಥೆ ಕೇವಲ ಆ ಪ್ರದೇಶಕ್ಕೆ ಮಾತ್ರ ಸೀಮಿತ ಅಲ್ಲ, ಅದು ವಿಶ್ವವಿದ್ಯಾಲಯ, ವಿಶ್ವಕ್ಕೆ ಸಂಬಂಧಪಟ್ಟಂಥದ್ದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಇಶ್ಯೂ ಜೊತೆ, ಇನ್ನೊಂದು ವಿಷಯದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ನಾನು ಹಾಜರಾಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ Samyukta Karnataka ದಿನಪತ್ರಿಕೆಯನ್ನು. ನಮಸ್ಕಾರ.